ಮಾಹಿತಿನ ರಾಜನಾಥ್ ಸಿಂಗ್ ಅವರು ಕೊಡ್ತಿದ್ದಾರೆ ಅನ್ನೋ ಮಾಹಿತಿ. ಎಸ್, ಇದು 24x7 ನಡೀತಾ ಇದೆ. ಅಜಿತ್ ದೋವಲ್ರಿಂದಲೂ ಮೋದಿ ಅವರಿಗೆ ಮಾಹಿತಿ ಏನಾಗ್ತಾ ಇದೆ, ನಮ್ಮ ಪ್ಲಾನ್ ನೆಕ್ಸ್ಟ್ ಏನು ಅಂತ ನಿರಂತರವಾಗಿ ದೋವಲ್ ಸಂಪರ್ಕದಲ್ಲಿ ಪ್ರಧಾನಿ ಮೋದಿ ಇದ್ದಾರೆ. ಕಾರಣ ನಾಳೆ ದಿನ ಏನಾದ್ರೂ ಹೆಚ್ಚು ಕಡಿಮೆ ಆಗೋದು ಬೇಡ, ಆದ್ರೆ ಇವರೆಲ್ಲರಿಗೂ ಆನ್ಸರಬಲ್ ಆಗಿರ್ಬೇಕಲ್ಲ. ಚೀಫ್ ಡಿಫೆನ್ಸ್ ಸ್ಟಾಫ್ ಜೊತೆಗೂ ಕೂಡ ಮೋದಿ ಸಂಪರ್ಕದಲ್ಲಿದ್ದಾರೆ. ಪಾಕ್ ಮೇಲಿನ ದಾಳಿ ಬಗ್ಗೆ ಮೋದಿಗೆ ಕ್ಷಣ ಕ್ಷಣದ ಮಾಹಿತಿಗಳು ಹೋಗ್ತಾ ಇದೆ. ಪಾಕ್ನ ಬಗ್ಗು ಬಡಿಯೋಕೆ ಸೂಕ್ತ ಹೆಜ್ಜೆಗೆ ಮೋದಿ ಸೂಚನೆ ಕೊಡ್ತಾ ಇದ್ದಾರೆ. ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಹೌದು, ಬಟ್ ಕ್ಷಣ ಕ್ಷಣದ ಡೀಟೇಲ್ಸ್ ನ ನೀವು ನನಗೆ ಕೊಡ್ತಾ ಇರ್ಬೇಕು, ರಿಪೋರ್ಟ್ ಮಾಡ್ತಾ ಇರ್ಬೇಕು. ಯಾರು ಬಂದು ಇಂಡಿಯನ್ ಆರ್ಮಿನ್ ಕೇಳಲ್ಲ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ. ಪ್ರಶ್ನೆ ಕೇಳೋದು ಯಾರನ್ನ ಹೇಳಿ? ಪ್ರಧಾನಮಂತ್ರಿಗಳೇ ಹೋಗಿ ಉತ್ತರ ಕೊಡಬೇಕು. ಹಾಗಾಗಿ ರಾಜನಾಥ್ ಸಿಂಗ್ ಅವರಾಗಿರ್ಬೋದು ಮತ್ತು ಇನ್ಫಾರ್ಮೇಶನ್ ಅನ್ನು ಹಂಚಿಕೊಳ್ಳೋ ಅಜಿತ್ ದೋವಲ್ ಅವರಾಗಿರ್ಬೋದು, ಕ್ಷಣ ಕ್ಷಣದ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಿರಂತರವಾಗಿ ದೋವಲ್ ಸಂಪರ್ಕದಲ್ಲಿ ಪ್ರಧಾನಿ ಮೋದಿ ಇದ್ದಾರೆ. ಇದರ ನಡುವೆ ಬಹಳ ಪ್ರಮುಖವಾಗಿ ನಾವು ಚರ್ಚೆ ಮಾಡ್ತಾ ಇದ್ವಿ, ಈ IMA ನ ಅಲರ್ಟ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ನಾವೆಲ್ಲರೂ ಸಾಮಾನ್ಯವಾಗಿ ತಟ್ಟಂತ ಯೋಚನೆ ಮಾಡೋದೇನು ಹೇಳಿ, ಯುದ್ಧ ಗಿದ್ದ ಆಗ್ಬೋದೇನೋ, ಜನರಿಗೆ ಹೆಚ್ಚು ಕಡಿಮೆ ಆಗ್ಬೋದೇನೋ, ಅದಕ್ಕೆ ಹಾಸ್ಪಿಟಲ್ ವ್ಯವಸ್ಥೆ ಅಂತ. ಬಟ್ ನೋ, ಹಾಗಲ್ಲ. ಒಂದು ಆರ್ಮಿಯಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ತಕ್ಷಣ ಅವ್ರನ್ನ ಇವತ್ತು ಪೆಟ್ಟಾಯ್ತಾ ಕೈ ಕಾಲಿಗೆ ಟ್ರೀಟ್ಮೆಂಟ್ ಮಾಡಬೇಕು, ಫಸ್ಟ್ ಏಡ್ ಮಾಡಬೇಕು, ನಾಳೆ ಅಗೇನ್ ಅವ್ರನ್ನ ಬಿಡಬೇಕು ಯುದ್ಧಕ್ಕೆ ಒಂದ್ ಕಡೆ. ಮತ್ತೊಂದ್ ಕಡೆ ಇಡೀ ಇಂಡಿಯಾದಲ್ಲಿ ಎಲ್ರಿಗೂ ಕೂಡ ಅಲರ್ಟ್ ಆಗಿರಿ ಅಂದ್ರೆ ಇಷ್ಟೊತ್ತು ಮಾತಾಡ್ತಾ ಇದ್ವಿ ನೋಡಿ, ವಾರ್ ಅಂದ್ರೆ ಕೇವಲ ಹೊಡೆದಾಡೋದಷ್ಟೇ ಅಲ್ಲ, ಬಯೋ ವಾರ್ ಅಂದ್ರೆ ಬಂದು ಏನಾದ್ರೂ ಒಂದು ವೈರಸ್ಗಳನ್ನ ಬಿಟ್ಟು ಹೋಗ್ಬೋದು. ಚೈನಾ ಮಾಡಿದ್ದು ಅದನ್ನೇ. ಕರೋನಾ ಅಂತ ಎಷ್ಟು ಜನರನ್ನ ಕಳ್ಕೊಂಡ್ವಿ ನಾವು, ಕರೋನಾ ಅಂತ ಎಷ್ಟು ಬಿಲಿಯನ್ ಮಿಲಿಯನ್ ಹಣವನ್ನ ಕಳ್ಕೊಳ್ತು ಇಡೀ ವಿಶ್ವ, not only India. ಅಂಥದ್ದೇನಾದ್ರೂ ಆಗ್ಬಿಟ್ರೆ ಅಂತ. ಸರ್, ನಾ ಹಿಂಗೆ ಇನ್ನೊಂದು ಬಹಳ ಕುತೂಹಲ, ನೀವು ಹೇಳಿದ್ರಿ ವಾರ್ನಲ್ಲಿ ಬಯೋ ವಾರ್ ಅಂತ ಬಂದ್ಬಿಟ್ರೆ ಬಹಳ ಡೇಂಜರ್ ಅದು. ಯಾವ ಕಡೆ ನಾವು ಹಾ
ಯಾಕೆ ಮಾಸ್ ಕ್ಯಾಶುಯಲ್ಟಿ ಆಗುತ್ತೆ. ಬಯೋ ವಾರ್ನಲ್ಲಿ ಏನಾಗುತ್ತೆ, ಅದು ಒಂದು ಬಾಂಬ್ ಥರ, ಒಂದು bomb of worms, like bomb of bacteria, bomb of virus.
okay spread ಮಾಡಿಬಿಡ್ತಾರೆ.
ಅದು ಏರ್ನಲ್ಲಿ ಒಂದು ಸಸ್ಪೆಂಡ್ ಆಗುತ್ತೆ. ಬ್ಲಾಸ್ಟ್ ಆದಮೇಲೆ ಏರ್ನಲ್ಲಿ ಫ್ಲೋಟಿಂಗ್ ಆಗ್ತಾ ಇರ್ತದೆ ವೈರಸ್. ಒಂದು ಚಿಕ್ಕ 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 ವೈರಸ್ ಕಣ್ಣು ಕಾಣೋದೇ ಇಲ್ಲ.
ಓಕೆ, ಹಾ ಕಾಣಿಸಲ್ಲ, ಎಸ್,
ಅದು ನೀವು ಇನ್ಹೇಲ್ ಮಾಡಿದ್ಮೇಲೆ ಬಾಡಿನಲ್ಲಿ ಹೋಗುತ್ತೆ.
ಹಾ
ಕೆಲವೊಂದು ವೈರಸ್ ಇಮಿಡಿಯೇಟ್ಲಿ ಎಫೆಕ್ಟ್ ತೋರಿಸುತ್ತೆ, ಕೆಲವೊಂದು ಆಫ್ಟರ್ 2 ಡೇಸ್ ಲೇಟ್ ಆಗಿ ತೋರಿಸುತ್ತೆ.
ಲೇಟ್, ಹಾ ಹಾ
ಅಂದ್ರೆ ಸಡನ್ ಆಗಿ lakhs of people will collapse, lakhs of people go into hospitals.
okay Okay okay,
ಅದೇನಂದ್ರೆ ಇದು ಒಂಥರ ಇದನ್ನು ಅಟ್ಯಾಕ್ ಅಂದರೆ ನಿಮಗೆ ಮೋರಲ್ ಡೌನ್ ಮಾಡೋಕ್ಕೆ, ಪಬ್ಲಿಕ್ ಡೌನ್ ಮಾಡೋಕ್ಕೆ ಈ ಥರ ಮಾಡಿದ್ರೆ ಅಂತ.
ಹಾಂ ಹಾಂ ಹಾಂ
ಅದಕ್ಕೆ ಕೆಲವೊಂದು ಸಲ ನಮಗೆ ಎಕ್ಸಸೈಸ್ ಆಗುತ್ತೆ, ಪ್ರಾಕ್ಟೀಸು. ನಾವು ಗೇಟ್ನಲ್ಲಿ ಒಂದು ಪ್ಯಾಕೆಟ್ ಬಂದಿರುತ್ತೆ, ನಿಮ್ಮ ಹೆಸರ ಮೇಲೆ ಒಂದು ಪ್ಯಾಕೆಟ್ ಬರುತ್ತೆ, ನೀವೇನು ಗೊತ್ತಿಲ್ಲ, ನೀವು ಪ್ಯಾಕೆಟ್ ಏನು ನಮಗೆ ಪಾರ್ಸೆಲ್ ಬಂದಿಂದ್ರೆ ಓಪನ್ ಮಾಡಿದ ಮೇಲೆ ಅದು ಏರ್ನಲ್ಲಿ ರಿಲೀಸ್ ಆಗುತ್ತೆ.
ರಿಸೀವ್ ಮಾಡ್ತೀವಿ, ಓಪನ್ ಮಾಡ್ತೀವಿ. ಓಕೆ, ಹಾಂ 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 ಹಾಂ
ಕಂಪ್ಲೀಟಾಗಿ ಸರೌಂಡಿಂಗ್ ಸಿಟೀಸು, ಸರೌಂಡಿಂಗ್ ಏರಿಯಾಸ್ ಎಲ್ಲ ಸ್ಪ್ರೆಡ್ ಆಗುತ್ತೆ ಕಂಪ್ಲೀಟ್ ಆಗಿ. ಆಫ್ಟರ್ ಫ್ಯೂ ಡೇಸ್ ಸ್ವಲ್ಪ ಏನೋ ಸ್ಕಿನ್ ಡಿಸೀಸ್ ಸಡನ್ ಆಗಿ ಇಚ್ಚಿಂಗ್ ಬರ್ಬೋದು, ಸಡನ್ ಆಗಿ ಐಸ್ ಬರ್ನಿಂಗ್ ಆಗ್ಬೋದು, ಸಡನ್ ಆಗಿ ರೆಸ್ಪಿರೇಟರಿ ಪ್ರಾಬ್ಲಮ್ ಬರಬೋದು.
ಓಕೆ ಓಕೆ. So health ಎಮರ್ಜೆನ್ಸಿ ಶುರು ಮಾಡೋದು ಕೂಡ ಒಂದು
ರೆಸ್ಪಿರೇಟರಿ ಪ್ರಾಬ್ಲಮ್ ವಾರೆ
ಹೌದೌದು,
ವಾರ್ನ ಒಂದು ಸ್ಟ್ರಾಟಜಿ.
ನಿಮಗೆ.
ಹೆಲ್ತ್ ಇದ್ರೆ ಅಲ್ವಾ ನಿಮಗೆ ಫೋರ್ಸಸ್ ಮುಂದೆ ಹೋಗೋದು.
ಡೆಫಿನೆಟ್ಲಿ, ಎಸ್.
ಈಗ ಇವ್ರು ಹೇಳ್ದಂಗೆ ಏರಲ್ಲಿ ಸ್ಪ್ರೆಡ್ ಆಗುವಂಥದ್ದೇ ಸಾಕಷ್ಟು ನಮಗೆ ಈಗ ಹೆಲ್ತ್ ಎಮರ್ಜೆನ್ಸಿ ಇರೋದು.
ಹಾಂ
ದೇಶದ ನಾಗರಿಕರಿಗೆ ಇದೇನಾದರೂ ಒಂದು ವೈರಸ್ ರೀತಿ ಏನಾದರೂ ಒಂದು ಆತಂಕ ಕಾಡ್ತಾ ಇದ್ರೆ, ಅವ್ರಿಗೆ ಹೆಲ್ತ್ ಮೇಲೆ ಪರಿಣಾಮ ಬಿದ್ದರೆ ದೇಶದ ಪರಿಸ್ಥಿತಿ ಏನಾಗುತ್ತೆ?
ಹ್ಮ್ ಹ್ಮ್ ಹಾ ಹಾ ಓಕೆ ಓಕೆ
ಕಾನ್ಸಂಟ್ರೇಷನ್ ನಮ್ಗೆ ಇಲ್ಲಿ ಬರುತ್ತೆ. ಅವಾಗ ನಮಗೆ ಅಟೆನ್ಷನ್ ಡೈವರ್ಷನ್ ಮಾಡಿಬಿಡ್ತಾರೆ.
ಹಾ ಹಾ
ದೇಶದ ಒಳಗಡೆ ಈ ರೀತಿ ಒಂದು ವೈರಸ್ಸು ಬಂದಂಥ ಸಂದರ್ಭದಲ್ಲಿ ಆ ಕಡೆ ಸೈನಿಕರಲ್ಲಿ ಯುದ್ಧ, ಹೌದು, ಗಮನ ಈ ಕಡೆ ಇರುತ್ತೆ.
ಗಮನ ಈ ಕಡೆ ಇರುತ್ತೆ. ಎಸ್.
ದೇಶದ ಅಲ್ಲಿಗೆ ನಾವು ನಮ್ಮ ಮೋಡ್ ಆಫ್ ಆಕ್ಷನ್ ಚೇಂಜ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ IMA ಏನು ಹೇಳ್ತಿದೆ, ಎಮರ್ಜೆನ್ಸಿ 100% ಇದೆ.
ಅಲರ್ಟ್ ಆಗಿರಿ.
ಯಾಕಂದರೆ ಇದು 100% ಬಯೋವಾರ್ ಆಗುವಂಥ ಸಂದರ್ಭ ಇದೆ.
ಹಾ ಹಾ ಓಕೆ.
ನಾವು ಏನು ಕಡಿಮೆ ಇಲ್ಲ, ನಮ್ಮಲ್ಲೂ ಎಲ್ಲ ಇದೆ.
ಹಾ ಹಾ ಇಳಿಯಲ್ಲ.
ಆದರೆ ನಾವು ಆ ಮಟ್ಟಿಗೆ ಇನ್ನೂ ಹೊರಗಡೆ ತೆಗೆದಿಲ್ಲ.
ಓಕೆ ಓಕೆ.
ನಮ್ಮ ಹೆವಿ ಆರ್ಮರಿ ಏನಿದೆ ಅದನ್ನೇ ನಾವು ಹೊರಗಡೆ ತೆಗೆದಿಲ್ಲ.
ಹ್ಮ್ ಹಾ
ನಾವು ಸಾಕಷ್ಟು ಇವ್ರಿಗೆ ಬುದ್ಧಿವಾದ ಈಗಲೂ ಹೇಳ್ತಿದ್ದೀವಿ, ನೀವು ಸುಧಾರಿಸ್ಕೊಳ್ಳಿ ಅಂತ. ಇವ್ರು ನಮ್ಗೆ ರಿಟ್ಯಾಲಿಯೇಟ್ ಮಾಡ್ತಾನೆ ಇದ್ದಾರೆ, ಇವ್ರಿಗೆ ನಾವು ಯಾವ ರೀತಿ ಕೊಡಬೇಕೋ ಆ ರೀತಿ ನಾವು ಕೊಡ್ತಾನೆ ಇದ್ದೀವಿ.
ಓಕೆ ಓಕೆ
ಆದರೆ ಹೇಳಲಿಕ್ಕಾಗಲ್ಲ, ನಂಬ್ಲಿಕ್ಕಾಗಲ್ಲ. ಯಾಕೆ ಚೈನಾ ಏನಿದೆ
ಓಕೆ. ಎಸ್, ಇದನ್ನ ಪ್ರಶ್ನೆ. ಯಾಕಂದ್ರೆ ಆ Pakistan ತಲೆಯಲ್ಲಿ ಏನೇನು ಇಲ್ಲ, ಚೈನಾ ಅವ್ರ ಹೆಗಲ ಮೇಲೆ ಬಂದೂಕಿಟ್ಟು ನಮ್ಮ ಕಡೆ ಗುಂಡನ್ನ ಹೊಡಿತಾ ಇದೆ ಅನ್ನೋದು ನಾವು ಇಲ್ಲಿದಂಗ ಚರ್ಚೆ ಮಾಡ್ತಾ ಇರೋದು. ಅವ್ರ ತಲೆಯಲ್ಲಿ ಏನು ಇಲ್ಲದೆ ಇರ್ಬೋದು ಟೆಕ್ನಾಲಜಿ ಅಥವಾ ಲ್ಯಾಬಲ್ಲಿ, ಬಟ್ ಚೈನಾ ಏನಾದ್ರು ಮಾಡಿ ಕಳ್ಸಿದ್ರೆ ಏನ್ ಮಾಡ್ತಾರೆ? ಆ Pakistan ದವ್ರಿಗೆ ಏನಾಗುತ್ತೆ, ಒಳಿತು ಯಾವುದು ಕೆಡುಕು ಯಾವುದು ಯೋಚನೆ ಮಾಡುವಂತಹ ಶಕ್ತಿಯ ಸಾಮರ್ಥ್ಯವನ್ನ ಕಳ್ಕೊಬಿಟ್ಟಿದ್ದಾರೆ.